ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ಸ್ನೇಹಿತರೆ ವೀಳ್ಯದೆಲೆ ಬಳಸಿ ನಮ್ಮ ಕೂದಲಿನ ಸಮಸ್ಯೆಗೆ ಒಂದು ಯೂಸ್ಫುಲ್ ಆಗುವಂಥ ಟಿಪ್ಸ್ ಕೊಡ್ತೀನಿ. ಹಾಗಾದರೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಪೂಜೆಗಂತ ಎಲೆಗಳು ತಂದಿರ್ತೀರ, ಫ್ರೆಶ್ ಆಗಿರುವಂಥ ಎಲೆ ಇದ್ದರೂ ಕೂಡ ಯೂಸ್ ಮಾಡಿ. ಈ ರೀತಿ ಸೈಡಿಗೆ ಸ್ವಲ್ಪ ಕೆಟ್ಟೋಗಿರುವಂಥ ಎಲೆಗಳಿದ್ದರೂ ಕೂಡ ಯೂಸ್ ಮಾಡ್ಕೋಬೋದು. ಹಾಗಾದರೆ ಯಾವ ಥರವಾಗಿ ಯೂಸ್ ಮಾಡಿಕೊಂಡು ನಮ್ಮ ಹೇರಿಗಾಗಿ ಯೂಸ್ಫುಲ್ ಆಗುವಂಥ ರೀತಿಯಲ್ಲಿ ನಾವು ಬಳಸ್ಬೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಒಂದು ಸ್ಟವ್ ಮೇಲೆ ಒಂದು ಸಣ್ಣದೊಂದು ಬೌಲ್ ಇಟ್ಕೊಂಡಿದ್ದೀನಿ ಬಿಸಿಗೆ. ಅದರಲ್ಲಿ ನಾನು ಇವಾಗ ಕೊಕೊನಟ್ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಎಣ್ಣೆ ಫ್ರೆಶ್ ಆಗಿ ರೆಡಿ ಮಾಡಿಕೊಂಡು ನೀವು ತಲೆಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ನೇಹಿತರೆ, ಕೂದಲಿನ ಸಮಸ್ಯೆ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ. ಉದುರುವಂಥ ಸಮಸ್ಯೆ, ನಮಗೆ ಕೂದಲು ಗ್ರೋತ್ ಆಗ್ತಾಯಿಲ್ಲ, ನಮ್ಮ ಕೂದಲಲ್ಲಿ ಸ್ವಲ್ಪ ಜಾಸ್ತಿನೇ ಬೆಳವಣಿಗೆ ಕೂಡ ಆಗ್ತಾಯಿಲ್ಲ ಅಂತೀವಿ. ಹಾಗೆ ನಮ್ಮ ಕೂದಲು ಬೆಳವಣಿಗೆ ಆಗ್ತಾಯಿದ್ರೂ ಕೂಡ ಉದುರುವಂಥ ಸಮಸ್ಯೆಗಳು ಕೂಡ ಖಂಡಿತವಾಗಿ ಇದ್ದೇ ಇರುತ್ತೆ. ಆವಾಗ ನಾವು ಯಾವ ರೀತಿಯಾಗಿ ಆಯಿಲ್ ಅಪ್ಲೈ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಇವಾಗ ಸ್ಟವ್ ಮೇಲೆ ಎಣ್ಣೆ ಇಟ್ಕೊಂಡು ಚೆನ್ನಾಗಿ ಎಣ್ಣೆ ಕಾಯಿಸ್ಕೋಬೇಕು. ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಳ್ಳಿ, ಜಾಸ್ತಿ ಹೊತ್ತೇನಿಲ್ಲ. ಸಣ್ಣ ಉರಿಯಲ್ಲಿ ಎಣ್ಣೆ ಕಾಯಿಸ್ಕೊಂಡು ನಾವು ಇವಾಗ ಸ್ಟವ್ ಆಫ್ ಮಾಡಬೇಕು. ಸ್ಟವ್ ಆಫ್ ಮಾಡಿಕೊಂಡು ಇವಾಗ ಅದರಲ್ಲಿ ಸ್ನೇಹಿತರೆ, ನಾನು ಇವಾಗ ಈರುಳ್ಳಿ ಸಪ್ಪೆ ನೋಡಿ, ಈರುಳ್ಳಿ ಕಟ್ ಮಾಡಿದಾಗ ಸಪ್ಪೆ ಬಂದಿರುತ್ತಲ್ಲ, ಅದು ಸಪ್ಪೆ ಬಿಸಾಕ್ತೀವಿ. ಆ ಸಪ್ಪೆ ಬಿಸಾಕೋಕ್ಕೆ ಹೋಗಬಾರ್ದು, ಆ ಸಪ್ಪೆ ಕೂಡ ಅದರಲ್ಲಿ ಹಾಕಬೇಕು. ಅದ್ರ ಜೊತೆಗೆ ವೀಳ್ಯದೆಲೆ ತೊಗೊಂಡಿದ್ದೀನಿ ಸ್ನೇಹಿತರೆ, ವೀಳ್ಯದೆಲೆ ಕೂಡ ನಾವು ಕಟ್ ಮಾಡಿ ಅದರಲ್ಲಿ ಹಾಕೋಣ. ಈ ಥರವಾಗಿ ನಾವು ಆಯಿಲ್ ಬಿಸಿ ಮಾಡಿ ನಮ್ಮ ಹೇರಿಗೆ ಅಪ್ಲೈ ಮಾಡ್ತಾ ಹೋದರೆ ನಮ್ಮ ಹೇರಲ್ಲಿರುವಂಥ ಯಾವುದೇ ಸಮಸ್ಯೆಗಳಿರಲಿ, ನಮ್ಮ ಅದೆಲ್ಲನೂ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಆವಾಗ ನಮ್ಮ ಕೂದಲಿನ ಸಮಸ್ಯೆಗಳು ಕಡಿಮೆ ಆದರೆ ಉದುರುವಂಥ ಸಮಸ್ಯೆ ಅಲ್ಲಿ ಬೆಳವಣಿಗೆ ಆಗುವಂಥದ್ದೆಲ್ಲ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಇವೆಲ್ಲನೂ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಆಯಿಲ್ ಬೆಸ್ಟ್ ಆಯಿಲ್ ಅನ್ಬೋದು. ಹಾಗೆ ನೋಡಿ, ನಾನು ಇಲ್ಲಿ ಈಗ ನೋಡ್ತಾ ಇರ್ಬೋದು, ಫಸ್ಟಿಗೆ ಈರುಳ್ಳಿ ಸ್ವಲ್ಪ ಮೇಲಿಂದ ಸಪ್ಪೆ ಹಾಕಿದ್ದೀನಿ, ಅದ್ರ ಜೊತೆಗೆ ನಾನು ವೀಳ್ಯದೆಲೆ ಹಾಕಿದ್ದೀನಿ, ಎರಡೇ ಎರಡು ಲವಂಗ. ಲವಂಗ ಯಾಕೆ ಹಾಕಬೇಕಪ್ಪ ಅಂದರೆ ನಮ್ಮ ತಲೆಯಲ್ಲಿ ಹೊಟ್ಟಿನ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ, ಹಾಗೆ ಕೂದಲು ಕೂಡ ಕಪ್ಪಾಗಿ ಉಳಿಯೋದಕ್ಕೆ ಸಹಾಯ ಮಾಡುತ್ತೆ. ಇವಾಗ ಇಷ್ಟೆಲ್ಲ ಹಾಕಿದ್ದೀವಿ ಸ್ನೇಹಿತರೆ. ಅದ್ರ ಜೊತೆಗೆ ಇನ್ನೊಂದು ಕೂಡ ಆ್ಯಡ್ ಮಾಡ್ತೀನಿ. ಅದೇನಪ್ಪ ಅಂದರೆ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಕಲೋಂಜಿ ಕಾಳು ಹಾಕ್ತೀನಿ. ಕಲೋಂಜಿ ಕಾಳು ಅಂದರೆ ಕಪ್ಪು ಜೀರಿಗೆ ಕೂಡ ಅಂತೀವಿ. ಅದರಿಂದ ನಮ್ಮ ಕೂದಲು ಏನಾಗುತ್ತೆ ಅಂದರೆ ಕಪ್ಪು ಕೂದಲು ಬೆಳವಣಿಗೆ ಆಗೋದಕ್ಕೆ ತುಂಬಾ ಉಪಯುಕ್ತ ಅನ್ಬೋದು. ಹಾಗಾಗಿ ಖಂಡಿತವಾಗಿ ನೀವು ಕೂಡ ಕಲೋಂಜಿ ಯೂಸ್ ಮಾಡ್ಬೋದು. ಸ್ವಲ್ಪ ಇದರಲ್ಲಿ ಸ್ಪೂನ್ ಆಡಿಸಿ, ಯಾಕಂದರೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರುವ ಎಣ್ಣೆಯಲ್ಲಿ ಹಾಕಿದ್ದೀವಲ್ವ, ಅದು ಎಣ್ಣೆಯಲ್ಲೆಲ್ಲ ನಮ್ಮ ಈ ಎಲೆಗಳಿರುವಂಥದ್ದೆಲ್ಲ ರಸಗಳೆಲ್ಲ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಈ ರೀತಿ ಸ್ಪೂನ್ ಆಡಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಸ್ಟವ್ ಆಫ್ ಮಾಡಿದ್ದೀನಿ. ಏನು ಬಿಸಿಗೆ ಎಣ್ಣೆಯಲ್ಲಿ ಕಾಯೋಕೆ ಇಟ್ಕೊಂಡಿಲ್ಲ, ಯಾಕಂದರೆ ಜಾಸ್ತಿ ಹೊತ್ತು ನಾವು ಎಣ್ಣೆ ಕಾಯಿಸ್ತಾ ಹೋದರೆ ಎಣ್ಣೆ ಜಾಸ್ತಿ ಏನಾಗುತ್ತೆ, ಸುಟ್ಟೋಗುತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ನೋಡಿ, ಎಲ್ಲನೂ ಕೂಡ ಚೆನ್ನಾಗಿ ತಣ್ಣಗಾದ್ಮೇಲೆ ಮತ್ತೆ ಸ್ವಲ್ಪ ಸಣ್ಣ ಉರಿ ಇಡಬೇಕು. ಮತ್ತೊಂದು ಎರಡು ಸೆಕೆಂಡ್ ಬಿಸಿ ಮಾಡಿಕೊಂಡು ಮತ್ತೆ ಆಫ್ ಮಾಡಬೇಕಾಗತ್ತೆ. ಹಾಗಾಗಿ ಇದೇ ಥರವಾಗಿ ಎಣ್ಣೆ ಕಾಸಿ ನಾವು ಜಾಸ್ತಿ ಹೊತ್ತು ಎಣ್ಣೆ ಕುದಿಯೋಕೆ ಇಟ್ಕೊಂಡು ಇವೆಲ್ಲನೂ ಕೂಡ ಹಾಕಬಹುದು. ಆದರೂ ಕೂಡ ಏನಾಗುತ್ತೆ ಅಂದರೆ ಆ ರೀತಿ ಮಾಡೋ ಬದಲಾಗಿ ಈ ಥರವಾಗಿ ಟ್ರಿಕ್ ಫಾಲೋ ಮಾಡಿ, ನಿಮಗೂ ಕೂಡ ಎಣ್ಣೆ ಜಾಸ್ತಿ ಸುಡೋದಿಲ್ಲ, ಜಾಸ್ತಿ ಎಣ್ಣೆ ಸುಟ್ಟೋಗೋದು ಕೂಡ ಇಲ್ಲ, ನಮಗೆ ಎಣ್ಣೆ ಹೇಗಿತ್ತಲ್ಲ ಹಾಗೇ ಸಿಗುತ್ತೆ. ಹಾಗಾಗಿ ಈ ಟ್ರಿಕ್ ನೀವು ಕೂಡ ಫಾಲೋ ಮಾಡ್ಬೋದು. ಇವಾಗ ನೋಡಿ, ನಾನು ಎಣ್ಣೆ ತಣ್ಣಗಾಗಿದೆ ಅಂತ ಮತ್ತೆ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡಿದ್ದೀನಿ. ಮತ್ತೆ ಸ್ವಲ್ಪ ಹೊತ್ತು ಬಿಸಿ ಆದಮೇಲೆ ಮತ್ತೆ ಆಫ್ ಮಾಡಿಬಿಡ್ತೀನಿ. ಈ ಥರವಾಗಿ ಎಣ್ಣೆ ಕಾಯಿಸ್ಕೊಂಡು ಫ್ರೆಶ್ಶಾಗಿ ನೀವು ರಾತ್ರಿ ಹೊತ್ತಿಗೆ ನಿಮ್ಮ ತಲೆಗೆ ಮಸಾಜ್ ಕೊಡ್ಬೋದು. ನೋಡಿ, ನಾನು ಕಲೋಂಜಿ ಕಾಳು ಕೂಡ ಹಾಕಿದ್ದೀನಿ. ಈ ಎಣ್ಣೆಯಲ್ಲಿ ಹಾಕಿದರೆ ನಮ್ಮ ಕೂದಲಿಗೆ ಕಪ್ಪು ಕೂದಲು ಬೆಳವಣಿಗೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ಎಣ್ಣೆ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ನಾನು ಎಣ್ಣೆಯಲ್ಲಿರುವಂಥದ್ದೆಲ್ಲ ಕೂಡ ತೆಕ್ಕೊಂಡು ತೊಗೊಂಡಿದ್ದೀನಿ. ಆಯಿಲ್ ರೆಡಿಯಾಗಿರುವಂಥದ್ದು ಸ್ನೇಹಿತರೆ. ಈ ಆಯಿಲ್ ಬೆಸ್ಟ್ ಆಯಿಲ್ ಅನ್ಬೋದು, ನಮಗೆ ಕೂದಲಿನ ಸಮಸ್ಯೆಗೆ ತುಂಬಾ ಉಪಯುಕ್ತ ಅನ್ಬೋದು. ಹಾಗಾದರೆ ತಡ ಮಾಡದೆ ವೀಕ್ಷಕರೇ, ನಿಮಗೂ ಕೂಡ ಇವತ್ತಿನ ಹೇರ್ ಆಯಿಲ್ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ನೋಡಿ. ವಾರದಲ್ಲಿ ಒಂದೆರಡು ಸರ್ತಿ ಹಚ್ಚಿದ್ರೆ ಸಾಕು. ಹಾಗಾಗಿ ಈ ಆಯಿಲ್ ಬೆಸ್ಟ್ ಆಯಿಲ್, ಒಂದೇ ತಿಂಗಳಲ್ಲಿ ನಿಮ್ಮ ಕೂದಲು ಬೆಳವಣಿಗೆ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ ಸ್ನೇಹಿತರೆ. ಹಾಗೆ ಮಕ್ಕಳು ಸಹಜವಾಗಿ ಕೂಡ ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು. ನೋಡಿ, ನಾನು ಇವಾಗ ರಾತ್ರಿ ಹೊತ್ತಿಗೆ ನನ್ನ ತಲೆಗೆ ಮಸಾಜ್ ಕೊಡ್ತೀನಿ. ಬೆಳಗ್ಗೆ ನಾನು ನಾರ್ಮಲಿ ಶಾಂಪೂ ಇಲ್ಲ ನೀವು ಹಾಗೆ ಕೂಡ ವಾಶ್ ಮಾಡ್ಕೋಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕೂದಲಿನ ಎಲ್ಲ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಆಯಿಲ್ ಅಪ್ಲೈ ಮಾಡುವಾಗ ಸ್ವಲ್ಪ ಬುಡದಲ್ಲಿ ಜಾಸ್ತಿ ಅಪ್ಲೈ ಮಾಡಬೇಕು. ಯಾಕಂದರೆ ಬುಡದಲ್ಲಿ ನಾವು ಆಯಿಲ್ ಜಾಸ್ತಿ ಅಪ್ಲೈ ಮಾಡಿದ್ರೆ ನಮ್ಮ ಬುಡದಲ್ಲಿ ನಮ್ಮ ಕೂದಲು ಗ್ರೋತ್ ಜಾಸ್ತಿ ಆಗುತ್ತೆ. ಹಾಗಾಗಿ ಎಲ್ಲೆಲ್ಲಿ ಕೂದಲು ಹೋಗಿರುತ್ತಲ್ವ ಅಲ್ಲೆಲ್ಲ ನೀವು ಈ ರೀತಿ ಆಯಿಲ್ ಅಪ್ಲೈ ಮಾಡ್ಬೋದು. ಹಾಗಾದರೆ ವೀಕ್ಷಕರೇ, ಸ್ನೇಹಿತರೆ, ಇವತ್ತಿನ ಹೇರ್ ಆಯಿಲ್ ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ. ಯಾರೆಲ್ಲ ಹೊಸದಾಗಿರೋರು ನಮ್ಮ ವಿಸಿಟ್ ಕೊಟ್ಟರು ನಮ್ಮ ಚಾನಲ್ಗೆ, ಅವರು ಕೂಡ ನೋಡಿದ ಮೇಲೆ ಸಪೋರ್ಟ್ ಮಾಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನೀವು ಕೂಡ ನಾಲ್ಕು ಜನರಿಗೆ ಶೇರ್ ಮಾಡಿ. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರೇ, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾರೆ ವೀಕ್ಷಕರೇ. Thank you for watching. Bye bye.